ನಾನು ವಿಶೇಷವಾಗಿ ಬಂದಿದ್ದು ಕ್ರಾಂತಿವೀರ ಬ್ರಿಗೇಡು ಫೆಬ್ರವರಿ 4ನೇ ತಾರೀಕೇನು ಬಸವೇಶ್ವರರ ಜನ್ಮಸ್ಥಳ ಬಸವನ ಬಾಗೇವಾಡಿಯಲ್ಲಿ ಆರಂಭ ಆಗ್ತಾ ಇದೆ. ಆ ದೃಷ್ಟಿಯಿಂದ ಎಲ್ಲ ತಾಲೂಕಿನಲ್ಲಿ ನಮ್ಮ ಕಾರ್ಯಕರ್ತರು ಹಿತೈಷಿಗಳನ್ನು ಭೇಟಿ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು. ಆದರೆ ನಾನು ಬೆಳಿಗ್ಗೆ ಬಾಗಲಕೋಟೆ ಐಬಿಯಿಂದ ಹೊರಟ ನಂತರ ಇಲ್ಲಿ ತನಕನೂ ಕೂಡ ಅದಕ್ಕಿಂತನೂ ಬಹಳ ಮುಖ್ಯವಾಗಿ ಎಲ್ಲ ಒಂದು ರೀತಿ ಧರ್ಮದ ಕೇಂದ್ರಗಳಿಗೆ ನಾನು ಭೇಟಿ ಮಾಡ್ತಾ ಇದ್ದೀನಿ ಅನ್ನೋ ಸಂತೋಷ ನನಗಾಗ್ತಾ ಇದೆ. ತುಂಬ ಖುಷಿ ಆಗ್ತದೆ. ಯಾಕೆಂತಂದರೆ ಬ್ರಿಗೇಡು, ಕ್ರಾಂತಿವೀರ ಬ್ರಿಗೇಡು ಧರ್ಮವನ್ನು ಉಳಿಸ್ಬೇಕು ನಮ್ಮ ರಾಜ್ಯದಲ್ಲಿ ಅನ್ನಂಥ ಮೂಲ ಉದ್ದೇಶ ಇಟ್ಕೊಂಡಿರೋದು. ಜೊತೆಗೆ ಹಿಂದುಳಿದವರಿಗೆ, ದಲಿತರಿಗೆ, ಆ ಹಿಂದುಳಿದ ಸಣ್ಣ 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 ಸಮಾಜಗಳಿಗೆ ಯಾರಪ್ಪ ನಮಗೆ, ಯಾರನ್ನ ನಾನು ನೆಚ್ಕೊಂಡು ಹೋಗ್ಬೇಕು ಅನ್ನಂಥ ಭಾವನೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇದೆ. ಅವರಿಗೆ ನಾವು ನಿಮ್ಮ ಧ್ವನಿಯಾಗಿರ್ತೀವಿ ಅನ್ನೋಂಥ ಧೈರ್ಯ ತುಂಬಬೇಕು ಅನ್ನೋಂಥ ಉದ್ದೇಶವೂ ಕೂಡ ಬ್ರಿಗೇಡ್ ಇದೆ. ಇದ್ರ ಜೊತೆಗೇನೆ ಎಲ್ಲ ಸಣ್ಣ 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 ಮಠಾಧಿಪತಿಗಳು ಅವ್ರು ವಾಸ ಮಾಡ್ತಿರೋದು ನೋಡ್ಬಿಟ್ರೆ ಗುಡಿಸ್ಲಲ್ಲಿದ್ದಾರೆ ಅವರು. ಧರ್ಮ ಎಷ್ಟು ಮಟ್ಟಿಗೆ ಜಾಗೃತಿ ಮಾಡೋಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೋ ನನಗಂತೂ ಗೊತ್ತಿಲ್ಲ. ನಮ್ದು ಯಾವುದೋ ಒಂದು ಮೀಟಿಂಗ್ ಕರೆದಿದ್ವಿ, ಮೀಟಿಂಗ್ ಎಲ್ಲ ಬಂದರು ಅವರು. ಮೀಟಿಂಗ್ ಬರೋಂಥ ಒಬ್ರಿಗೊಬ್ರು ಮಾತಾಡ್ತಾ ಇದ್ರು, ನಮಗೆ ಬಸ್ ಚಾರ್ಜಸ್ ಸಿಗಲ್ಲಪ್ಪ, ಏನು ಮಾಡೋದು ಅಂತ. ಅಷ್ಟು ಬಡತನ ಮಠ ಮಂದಿರಗಳಿಗಿದೆ. ಇವತ್ತು ಶೃಂಗೇರಿ ಮಾನ್ಯ DK Shivakumar ಮಾತಾಡಿದ ಪತ್ರಿಕೆಗಳಲ್ಲಿ ಓದಿದೆ ನಾನು. ಭಾರತೀಯ ಸಂಸ್ಕೃತಿಯನ್ನ, ಧರ್ಮವನ್ನು ಉಳಿಸ್ಬೇಕಾದ್ರೆ ಮಠಗಳು ಅಭಿವೃದ್ಧಿ ಆಗಬೇಕು ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಆ ಮಠಗಳಿಂದ, ಆ ಸಾಧು ಸಂತರಿಂದ ಒಂದು ರೀತಿ ಸಂಸ್ಕಾರ ಸಿಗುತ್ತೆ, ಸಂಸ್ಕೃತಿ ಸಿಗುತ್ತೆ. ಆ ದಿಕ್ಕಿನಲ್ಲಿ ನೀವೆಲ್ಲರೂ ಕೂಡ ಬೆಂಬಲ ಕೊಡಬೇಕು ಅನ್ನೋಂಥ ಮಾತನ್ನು ಕೂಡ ಮಾನ್ಯ DK Shivakumar ಪತ್ರಿಕೆಗಳಲ್ಲಿ ಹೇಳಿದ್ದು. ಪತ್ರಿಕೆ ಇವತ್ತು ಓದಿದೆ ಬೆಳಿಗ್ಗೆ ನಾನು ಬಾಗಲಕೋಟೆಯಲ್ಲಿ. ಸರ್ಕಾರದ ಕರ್ತವ್ಯ ಇಲ್ವಾಗರೆ ಸಾಮಾನ್ಯ ಜನ ಏನೇನು ಕೊಡಬೇಕು ಮಠಗಳಿಗೆ ಕೊಟ್ಕೊಂತ ಬರ್ತಿದ್ದಾರೆ. ಅದರಿಂದ ಆ ಸಾಧು ಸಂತರು ಬದುಕಿದ್ದಾರೆ, ಆ ಮಠಗಳು ಬದುಕಿದೆ, ಎಲ್ಲ ಹೌದು. ಆದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣದ ಕೊರತೆ ತುಂಬ ಇದೆ. ಗ್ರಾಮೀಣ ಪ್ರದೇಶಕ್ಕೆ ಹೋಗ್ಬಿಟ್ರಂತೂ ಮಕ್ಕಳು ಓದ್ತಾರೆ ಇದು ಬಹಳ ಕಡಿಮೆ, ಅವ್ರಿಗೆ ಆರೋಗ್ಯ ಸರಿ ಇಲ್ಲ. ಈ ಶಿಕ್ಷಣವನ್ನು ಕೊಡಬೇಕು, ಆ ದೇವಸ್ಥಾನಗಳ ಅಭಿವೃದ್ಧಿ ಆಗಬೇಕು. ಸಣ್ಣ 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 ದೇವಸ್ಥಾನ, ಸಂಜೆ 6 ಗಂಟೆ ಹೊರಟ್ರೆ ರಾತ್ರೆಲ್ಲ ಎಲ್ಲ ರಸ್ತೆಯಲ್ಲೂ ಕೂಡ ಸಣ್ಣ ಸಣ್ಣ ದೇವಸ್ಥಾನಗಳಿಗೆ ದೀಪ ಹಚ್ಚಿರ್ತಾರೆ. ಆ ದೀಪ ಹಚ್ತಾ ಇರೋಂಥ ಅರ್ಚಕರಿಗೆ ಅವ್ರು ಸ್ನಾನ ಮಾಡಿದರೋ ಇಲ್ಲೋ ಗೊತ್ತಿಲ್ಲ, ಪೂಜೆ ಹೇಗೆ ಮಾಡಬೇಕು ಅಂತ ಅವ್ರಿಗೆ ಕಲ್ಪನೆನೇ ಇಲ್ಲ, ಯಾವ ಶ್ಲೋಕ ಹೇಳಬೇಕು ಅನ್ನೋದು ಗೊತ್ತಿಲ್ಲ. ಅರ್ಚಕರಿಗೂ ತರಬೇತಿ ಕೊಡಬೇಕು, ಅದೇ ರೀತಿ ಸಾಧು ಸಂತರಿಗೂ ಕೂಡ ರಕ್ಷಣೆ ಕೊಡಬೇಕು, ಅವ್ರ ಮಕ್ಕಳಿಗೂ ಶಿಕ್ಷಣ ಕೊಡಬೇಕು. ಎಲ್ಲವನ್ನ ಇಟ್ಟುಕೊಂಡು ಧರ್ಮವನ್ನು ಉಳಿಸ್ಬೇಕು, ಹಿಂದುಳಿದವರಿಗೆ ದಲಿತರಿಗೆ ನ್ಯಾಯ ಕೊಡಬೇಕು. ಆ ದಿಕ್ಕಿನಲ್ಲಿ ನಾವು ಈ ಒಂದು ಬ್ರಿಗೇಡ್, ಕ್ರಾಂತಿವೀರ ಬ್ರಿಗೇಡ್ ಆರಂಭ ಮಾಡ್ತಾ ಇದ್ದೀವಿ. ಮಾನ್ಯ ಕನ್ನೇರಿ ಮಠದ ಪೂಜ್ಯರು ಅದನ್ನು ಅವತ್ತು ಉಪಸ್ಥಿತರಿರ್ತಾರೆ. ಅದೇ ರೀತಿ ಕಾಗಿನೆಲೆಯ ತಿಂತಿಣಿ ಬ್ರಿಡ್ಜ್ ಸ್ವಾಮಿಗಳು ಕೂಡ ಉಪಸ್ಥಿತರಿರ್ತಾರೆ. 1008 ಸಾಧು ಸಂತರಿಗೆ ಪಾದಪೂಜೆಯನ್ನು ಮಾಡ್ತಾ ಅದನ್ನು ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಅಂತಂದರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ ಸಾಧು ಸಂತರ
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.